ಹಾಯ್ ವೀಕ್ಷಕರೇ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಶಾಹಾ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್. ನಿಮ್ಮಲ್ಲಿ ಕೇಳೋದಿಷ್ಟೇ, ಎಚ್ಚರದಿಂದ ಇರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ಎಲ್ಲಿ ಕತ್ತಲೆ ಇರುತ್ತದೆ ಅಲ್ಲೇ ನಮ್ಮ ಎಚ್ಚರದ ಕಣ್ಣು, ಎಲ್ಲಿ ಕ್ರಿಮಿನಲ್ಸ್ ಇರುತ್ತಾರೋ ಅಲ್ಲೇ ನಮ್ಮ ಕ್ಯಾಮರಾ. ಈ ಸ್ಟೋರಿ ಬಂದ್ಬಿಟ್ಟು ನೋಡಿ, ಮದುಮಗನ ಸ್ಟೋರಿ ಆಗಿರುತ್ತದೆ. ಈ ಮದುಮಗನ ಮಾಡಿದ್ದು ಒಂದು ದಿವಸ ಮದುವೆಗೆ ಮುಂಚೆನೆ ಇವನು ಮೊಸರಿನಲ್ಲಿ ಕಲ್ಲನ್ನು ಹುಡುಕ್ಲಿಕ್ಕೆ ತಲುಪಿದ್ದಾನೆ. ಆ ತಲುಪಿದ ವಿಷಯ ಏನೆಂದರೆ, ನಾವು ಸ್ಟೋರಿಗೆ ನೇರವಾಗಿ ನಿಮ್ಮನ್ನು ಕರ್ಕೊಂಡು ಹೋಗ್ತೇವೆ ಆ ಸ್ಟೋರಿಗೆ ಮತ್ತು ಆ ಊರಿಗೆ. ಅತ್ತಾನಿ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ಒಂದು ಘಟನೆಯಾಗಿರುತ್ತದೆ. ಈ ಘಟನೆ ಏನೆಂದರೆ, ಬೆಳಗ್ಗೆ ಬೆಳಗ್ಗೆ ಒಂದು ಹುಡುಗಿಯ ಹೆಣ ಬಿದ್ದಿರುತ್ತದೆ. ಆ ಹೆಣವನ್ನು ನೋಡಕ್ಕೆ ಅಂತ ಅಲ್ಲಿ ಜನಸಂದಣಿಯನ್ನು ಓಡಾಡ್ತಾ ಇದ್ದಾರೆ. ಆ ನಾ ಜನಸಂದಣಿಯನ್ನು ಓಡಾಡಿದಂತಹ ಆ ಹೆಣವನ್ನು ನೋಡಿದ ಅಲ್ಲಿನ ಜನಸಂದಿಗಳು ಪೊಲೀಸಿಗೆ ದೂರು ನೀಡುತ್ತಾರೆ. ಆ ಪೊಲೀಸಿಗೆ ದೂರು ನೀಡಿದಂತ ಅಲ್ಲಿ ಪೊಲೀಸ್ ಪೇದೆ ಮೂಲಕ ಪೊಲೀಸ್ನ ಒಂದು ರವಾನೆಯಲ್ಲಿ ಬಂದಿಳಿದಿರ್ತಾರೆ. ಆ ಬಂದಿಳಿದಿರಂತಹ ಆ ಹೆಣದ ಪಕ್ಕದಲ್ಲಿ ಒಂದು ಕಾಗದ ಕೂಡ ಬಿದ್ದಿರುತ್ತೆ, ಒಂದು ಪರ್ಸು ಕೂಡ ಬಿದ್ದಿರುತ್ತದೆ, ಮೊಬೈಲ್ ಕೂಡ ಒಂದು ಕಡೆ ಬಿದ್ದಿರುತ್ತದೆ. ಆ ಮೊಬೈಲ್ನಲ್ಲಿ ಕೂಡ ಏನು ಅಂತ ಎತ್ತವನ್ನು ಪರಿಶೀಲನೆ ಮಾಡ್ತಾರೆ. ಆ ಕಾಗದವನ್ನು ಹೆಚ್ಚಿ ನೋಡುವಾಗ ಆ ಬೆಚ್ಚನೆ ಬೀಳ್ತಾರೆ.